ಸೌರಭ್ ಮತ್ತೆ ನಿವೇದನಾಳ ಮೊದಲ ರಾತ್ರಿಯಲ್ಲಿ ಅವಳ ತಳಮಳವನ್ನ ಅರ್ಥೈಸ್ಕೊಂಡ ಸೌರಭ್, ನೀವು ನನ್ನನ್ನ ಅರ್ಥ ಮಾಡ್ಕೊಂಡಿದ್ದೀರಾ, ನನ್ನ ಪ್ರೀತಿಯನ್ನ ಅರ್ಥ ಮಾಡ್ಕೊಂಡಿದ್ದೀರಾ, ನನ್ನ ಭಾವನೆಗಳಿಗೆ ಬೆಲೆ ಕೊಡ್ತೀರಾ, ಆದ್ರೆ ಇನ್ನೂ ನನ್ನನ್ನ ಪ್ರೀತಿಸೋಕೆ ಆರಂಭಿಸಿಲ್ಲ ಅಲ್ವಾ? ಮೊದಲು ನಿಮ್ಮ ಮನದಲ್ಲಿ ನನ್ನ ಮೇಲೆ ಪ್ರೀತಿ ಹುಟ್ಲಿ ಕಣ್ರಿ, ಆಮೇಲೆ ನಾವಿಬ್ರು ಸಂಸಾರವನ್ನ ಆರಂಭಿಸೋಣ ಆಯ್ತಾ? ಆದ್ರೆ ನಿಮ್ಮ ಈ ನಡೆಯಿಂದ ಒಂದಂತೂ ಖಾತ್ರಿ ಆಯ್ತು, ನೀವು ನಮ್ಮಿಬ್ಬರ ನಡುವಿನ ಬಂಧವನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದೀರಾ ಅಲ್ವಾ? ಇದು ನನಗೆ ತುಂಬಾನೇ ಖುಷಿ ಕೊಡ್ತು. ಹಾಗಂತ ನಿಮ್ಗೆ ನೋವು ಕೊಟ್ಟು ನಿಮ್ಮನ್ನ ನೀವು ದಂಡಿಸಿ ನನ್ನೊಂದಿಗೆ ಬೆರೆಯೋದು ಬೇಡ, ನಿಮಗಾಗಿ ನಾನು ಕಾಯೋಕೆ ಸಿದ್ಧ ಎಂದು ಮೃದುವಾಗಿ ಹೇಳಿದ ಸೌರಭ್ ಅವಳ ಕೆನ್ನೆಯನ್ನ ತಟ್ಟಿ ಆರಾಮಾಗಿ ನಿದ್ರೆ ಮಾಡಿ ಅಂತ ಹೇಳಿದ್ರೆ ಏನೊಂದು ಹೇಳದ ನಿವೇದನ ಗಟ್ಟಿಯಾಗಿ ಅವನನ್ನ ಅಪ್ಪಿ ಅವನ ಭುಜದ ಮೇಲೆ ತಲೆಯಿಟ್ಟು ನೀವ್ಯಾಕೆ ಇಷ್ಟು ಒಳ್ಳೆಯವರು ಎಂದು ಪ್ರಶ್ನೆ ಮಾಡ್ತಾಳೆ. ಅವಳ ಮಾತಿಗೆ ಸಣ್ಣಗೆ ನಕ್ಕ ಸೌರಭ್, ಯಾರ್ ಹೇಳಿದ್ದು ನಾನು ಒಳ್ಳೆಯವನು ಅಂತ? ಇಡೀ ಊರಲ್ಲಿ ಸೌರಭ್ ಅಂದ್ರೆ ಒಳ್ಳೆ ಹೆಸರಿಲ್ಲ ಕಣ್ರಿ ವೇದ. ನಾನು ಇರೋದು ಸಹ ಹಾಗೆಯೇ ಅನ್ನಿ. ನಿಮ್ಮೆದುರು ಮಾತ್ರವೇ ನಾನೊಂಥರ ಬೆಕ್ಕಿನ ಮರಿ, ಉಳ್ದಂತೆ ನಾನು ನಾನೇ ಎಂದಾಗ ಅವನಿಂದ ಹಿಂದೆ ಸರಿದ ನಿವೇದನ, ಸುಳ್ಳು, ಬರೀ ಸುಳ್ಳು. ನೀವು ಒರಟನಾದ್ರೂ ಒಳ್ಳೆಯವರು ಅನ್ನೋದು ಸತ್ಯ. ಅದರಲ್ಲೂ ಹೆಣ್ಣಿನ ವಿಷಯದಲ್ಲಿ ನೀವು ಬಹಳ ಒಳ್ಳೆಯವರು ಅನ್ನೋದು ನಾವಿಬ್ರು ಸ್ಪೋರ್ಟ್ಸ್ ರೂಮ್ನಲ್ಲಿ ಲಾಕ್ ಆದಾಗ್ಲೇ ತಿಳಿತು ನನಗೆ. ಆದ್ರೂ ನನಗಾಗಿ ನಿಮ್ಮೆಲ್ಲ ಆಸೆಗಳನ್ನ ತ್ಯಾಗ ಮಾಡೋ ನಿಮ್ಮ ಒಳ್ಳೆತನಕ್ಕೆ ನಾನೇನ್ ತಾನೇ ಹೇಳಿ ಸೌರಭ್. ನಾನು ಈಗಷ್ಟೇ ನಿಮ್ಮ ಕಣ್ಣುಗಳಲ್ಲಿದ್ದ ನಿರೀಕ್ಷೆಗಳ ಮಹಾಪೂರವನ್ನೇ ನೋಡ್ದೆ. ಆದ್ರೂ ನೀವು ದಾಂಪತ್ಯದ ಆರಂಭಕ್ಕೆ ಯಾವ ಅವಸರವೂ ಇಲ್ಲ ಅಂತಿದ್ದೀರಾ. ನೀವ್ಯಾಕೆ ಇಷ್ಟು ಒಳ್ಳೆಯವರು ಹೇಳಿ ಅಂತ ಅವಳು ಮತ್ತೆ ಕೇಳಿದ್ರೆ, ಯಾವ ತ್ಯಾಗವೂ ಇಲ್ಲ, ಏನೂ ಇಲ್ಲ ಕಣ್ರಿ. ಗಂಡು ಹೆಣ್ಣಿನ ದೈಹಿಕ ಮಿಲನಕ್ಕೆ ಮೊದಲು ಮಾನಸಿಕ ಮಿಲನ ಬಹಳ ಮುಖ್ಯ ಅಂತ ನಂಬಿರೋನು ನಾನು. ಇದನ್ನೇ ಎಲ್ಲಾ ಗಂಡ ಹೆಂಡತಿಯರು ಅನುಸರಿಸಿದ್ರೆ ಒಳ್ಳೇದು. ಹಾಗಾಗಿ ನಾನು ನಮ್ಮ ಮಾನಸಿಕ ಮಿಲನದವರೆಗೂ ಕಾಯ್ತೀನಿ ಅಷ್ಟೇ. ಇದರಲ್ಲಿ ತ್ಯಾಗದ ಮಾತೇನು? ಮತ್ತೆ ನೀವೀಗ ನನ್ನ ಕಣ್ಣಲ್ಲಿ ನೋಡಿದ ನಿರೀಕ್ಷೆ ನಿಮ್ಮ ಪ್ರೀತಿಯ ಸಲುವಾಗಿ ಕಣ್ರಿ. ಪ್ರೀತಿ ಇಲ್ಲದ ಮಿಲನದಲ್ಲಿ ಯಾವ ಸುಖವೂ ಇರೋದಿಲ್ಲ ಅನ್ನೋ ನಂಬಿಕೆ ನನ್ನದು. ಸೊ ಮೊದಲು ನಿಮ್ಮ ಮನದಲ್ಲಿ ನನ್ನ ಬಗ್ಗೆ ಪ್ರೀತಿ ಮೂಡ್ಲಿ, ಅಲ್ಲಿವರೆಗೂ ನಾನು ಕಾಯೋಕೆ ಸಿದ್ಧ ಅಂತ ಹೇಳಿದ ಸೌರಭ್ಗೆ, ಹಾಗಾದ್ರೆ ನನಗಾಗಿ ಕಾಯೋಕೆ ಸಿದ್ಧವಿದ್ದೀರಾ ನೀವು ಎಂದು ಪ್ರಶ್ನಿಸ್ತಾಳೆ ನಿವೇದನ. ಆಗ ಸೌರಭ್, ಹೂ ಕಣ್ರಿ, ನಿಮ್ಗೋಸ್ಕರ ಎಷ್ಟು ಸಮಯ ಬೇಕಾದ್ರೂ ಕಾಯ್ತೀನಿ, ಹೇಳಿ ನಿಮ್ಗೆ ಎಷ್ಟು ಟೈಮ್ ಬೇಕು ಅಂದಾಗ ಅವನನ್ನೇ ನೋಡೋ ನಿವೇದನ ಜಸ್ಟ್ ಒಂದು ವರ್ಷ ಅಂದ ಕೂಡ್ಲೆ ದಂಗಾದ ಸೌರಭ್ ತನ್ನ ಪುಟ್ಟ ಪುಟ್ಟ ಕಣ್ಣುಗಳನ್ನ ಕಾಸಗಲ ಅರಳಿಸಿ, ಏನೋ ಒಂದು ವರ್ಷ, ಅಂದ್ರೆ ಹನ್ನೆರಡು ತಿಂಗಳು, ಐವತ್ತು ವಾರಗಳು, ಮುನ್ನೂರ ಅರವತ್ತೈದು ದಿನಗಳು. ಯಪ್ಪಾ ವೇದ, ಇದೆಲ್ಲ ಜಾಸ್ತಿ ಆಗಿಲ್ವಾ? ಸ್ವಲ್ಪ ಕಮ್ಮಿ ಮಾಡ್ರಿ ಪ್ಲೀಸ್ ಅಂತಾನೆ. ಆಗ ನಿವೇದನ ಹೋಗ್ಲಿ ಹತ್ತು ತಿಂಗಳು ಅಂತ ಕೇಳಿದ್ರೆ ಬಿಟ್ಟ ಕಣ್ಣು ಬಿಟ್ಟಂತೆ, ಏನೋ ಹತ್ತು ತಿಂಗ್ಳಾ? ಊಹೋ ಜಾಸ್ತಿ ಆಯ್ತು, ಬರೀ ಎರಡು ತಿಂಗಳು ರಿಯಾಯ್ತಿನಾ ಅನ್ನೋ ರಾಗ ಎಳಿತಾನೆ ಸೌರಭ್. ಆಗ ನಿವೇದನ ಎಂಟು ತಿಂಗಳು ಇರ್ಲಿ ಅಲ್ವಾ ಅಂದ ಕೂಡ್ಲೆ, ಯಪ್ಪಾ ಎಂಟು ತಿಂಗಳು ಜಾಸ್ತಿ ಆಯ್ತು ಕಣ್ರಿ ಅಂತ ಅದಕ್ಕೂ ಒಪ್ಪದ ಸೌರಭ್ ನುದ್ದು ಸಪ್ಪೆ ಮೋರೆಯ ನಾಟಕ. ಆಗ ನಿವೇದನ ಆರ್ ತಿಂಗಳು ಓಕೆನಾ ಅಂತ ಕೇಳಿದಾಗ, ಆರ್ ತಿಂಗಳು ಅಂದ್ರೆ ಅರ್ಧ ವರ್ಷ, ನನ್ ಮೇಲೆ ಕರುಣೆ ಇಲ್ವಾ ನಿಮ್ಗೆ ಅನ್ನೋ ಸೌರಭ್ ನಗ್ದು ಈಗ ಅಮಾಯಕನ ಮುಖಭಾವ. ಆಗ ನಿವೇದನ ಸರಿ ನಾಲ್ಕು ತಿಂಗಳಾದ್ರೂ ಬೇಕಲ್ವಾ ಸೌರಭ್ ಎಂದು ಅವನ ಒಪ್ಪಿಗೆಯ ನಿರೀಕ್ಷೆ ಮಾಡಿದ್ರೆ, ನಾಲ್ಕು ಮತ್ತೆ ಅದಕ್ಕಿಂತ ಹೆಚ್ಚಿನ ನಂಬರ್ ನಂಗೆ ಅನ್ಲಕ್ಕಿ ಕಣ್ರಿ, ಸೊ ಚೇಂಜ್ ಮಾಡಿ ಆಯ್ತಾ ಅನ್ನೋ ನಕಾರ ಅವನದ್ದು. ಆಗ ನಿವೇದನ ಅಟ್ಲೀಸ್ಟ್ ಮೂರ್ ತಿಂಗಳಾದ್ರೂ ಬೇಡ್ವಾ, ಮೂರು ನನ್ನ ಲಕ್ಕಿ ನಂಬರ್ ಅಂತ ಹೇಳಿದ್ರೆ ಕೆನ್ನೆ ಮೇಲೆ ಬೆರಳಿಟ್ಟು ಯೋಚಿಸುವಂತೆ ನಟಿಸಿ ಕೊನೆಗೆ ಅವಳಿಗೇನೋ ಉಪಕಾರ ಮಾಡುವಂತೆ ಮುಖ ಮಾಡಿ ಮೂರ್ ತಿಂಗಳು ಜಾಸ್ತಿ ಆಯ್ತು ಅನ್ಸುತ್ತೆ ವೇದ, ಆದ್ರೂ ನಿಮ್ಗೆ ಮೂರು ಲಕ್ಕಿ ಅಂತ ಹೇಳ್ತಾ ಇರೋದ್ರಿಂದ ಮೂರು ಅನ್ನೋದೇನೋ ಇರ್ಲಿ, ಆದ್ರೆ ತಿಂಗಳು ತೆಗ್ದು ವಾರ ಹಾಕ್ರಿ ಅನ್ನೋ ತುಂಟ ಸೌರಭ್ನ ಮಾತಿಗೆ ಜೋರಾಗಿ ನಗ್ತಾಳೆ ನಿವೇದನ. ಇಪ್ಪತ್ತು ವರ್ಷಗಳ ಹಿಂದೆ ಕಳೆದು ಹೋಗಿದ್ದ ಅವಳ ಸುಂದರವಾದ ನಗು ಮರಳಿ ಬಂದಿತು. ಆಗಾಗ ಬದಲಾಗ್ತಾ ಇದ್ದ ಅವನ ಮುಖಭಾವಗಳನ್ನ ಕಂಡ ನಿವೇದನ ಮನಸ್ಫೂರ್ತಿಯಾಗಿ ನಗ್ತಾ, ನೀವು ಭಲೆ ಕಳ್ಳ ಇದ್ದೀರಾ ಸೌರಭ್, ಎಷ್ಟು ಬೇಕಾದ್ರೂ ಕಾಯ್ತೀನಿ ಅನ್ನೋದು, ಆಮೇಲೆ ನೀವೇ ದಿನಗಳನ್ನ ಫಿಕ್ಸ್ ಮಾಡೋದು ಅಲ್ವಾ, ನೀವು ತುಂಬಾ ತರ್ಲೆ ಅನ್ನೋ ನಿವೇದನ ಮತ್ತಷ್ಟು ನಕ್ರೆ ಅವಳ ನಗುವನ್ನೇ ನೋಡ್ಕೊಂಡು ಬಾಕಿಯಾದ ಸೌರಭ್, ನಿಮ್ಮ ಈ ನಗುವಿಗೆ ಯಾರ ದೃಷ್ಟಿಯೂ ತಾಗ್ಬಾರ್ದು ವೇದ, ನೀವು ಹೀಗೆಯೇ ಇರ್ಬೇಕು ಕಣ್ರಿ, ನಿಮ್ಮ ಈ ನಗುವಿಗೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಎಂದವನು ಅವಳ ಮಡಿಲ ಮೇಲೆ ತಲೆ ಇಟ್ರೆ, ನಾನು ನಗ್ಲಿ ಅನ್ನೋ ಕಾರಣಕ್ಕೆ ತಾನೇ ನೀವು ಇಷ್ಟೆಲ್ಲ ಡ್ರಾಮಾ ಮಾಡಿದ್ದು ಅಂತ ಅವನ ಮೂಗನ್ನ ಹಿಂಡೋ ನಿವೇದನ ಅವನ ಗುಂಗುರು ಕೂದಲಿನಲ್ಲಿ ಕೈ ಆಡಿಸ್ತಾ, ನಿಮ್ಮೊಂದಿಗೆ ಬೆರೆಯೋಕೆ, ನಿಮ್ಮನ್ನ ಪ್ರೀತಿಸೋಕೆ ನನ್ನಿಂದ ಆದಷ್ಟು ಪ್ರಯತ್ನ ಮಾಡ್ತೀನಿ ಸೌರಭ್, ಆದ್ರೆ ನನ್ನ ಆತೀತ ಅಷ್ಟು ಬೇಗ ನನ್ನಿಂದ ದೂರ ಹೋಗದು, ಆದ್ರೂ ಅದೆಲ್ಲವನ್ನ ಮರೆಯೋಕೆ ನಂಗೆ ನಿಮ್ಮ ಸಹಕಾರ ಬೇಕು ಎಂದು ಮೃದುವಾಗಿ ನುಡಿದಾಗ ಅವಳ ಕೈಯನ್ನ ತನ್ನ ಕೆನ್ನೆಗೆ ಒತ್ಕೊಂಡ ಸೌರಭ್, ಖಂಡಿತ ಕಣ್ರಿ, ನನ್ನಿಂದ ಎಲ್ಲಾ ಸಹಕಾರ ಸಿಗುತ್ತೆ, ನೀವು ಯಾವಾಗ ಮನಸ್ಫೂರ್ತಿಯಾಗಿ ನನ್ನನ್ನ ಸ್ವೀಕಾರ ಮಾಡ್ತೀರಾ ಅಲ್ಲಿವರೆಗೂ ನಿಮ್ಗಾಗಿ ಕಾಯೋಕೆ ನಾನು ರೆಡಿ, ಆದ್ರೆ ಅಲ್ಲಿವರೆಗೂ ನೀವು ನನ್ನ ತುಂಟಾಟವನ್ನ ಸಹಿಸ್ಕೊಳ್ಬೇಕು. ನನಗಂತೂ ನಿಮ್ಮನ್ನ ನೋಡಿದ್ರೆ ಸುಮ್ನೆ ಇರೋಕೆ ಆಗಲ್ಲ ಕಣ್ರಿ, ಆಗಾಗ ಕೆಣಕಿ ಕಾಡ್ತೀನಿ ನಾನು, ಓಕೆನಾ ಅಂತ ಹುಬ್ಬು ಹಾರಿಸಿ ಪ್ರಶ್ನಿಸಿದ್ರೆ ಪುಟ್ಟ ನಗುವೆ ನಿವೇದನಾಳ ಉತ್ತರ. ಕೆಲ ನಿಮಿಷ ಹಾಗೆಯೇ ಮೌನವಾಗಿ ಕಳೆದ ನಂತರ, ಇವತ್ತು ಇಡೀ ದಿನ ನಮ್ಗೆ ರೆಸ್ಟ್ ಇಲ್ಲ ಅಲ್ವಾ ವೇದ, ಬನ್ನಿ ಮಲ್ಗೋಣ ಅಂತ ಎದ್ದ ಸೌರಭ್, ರೀ ನಾವಿಬ್ರು ಒಂದೇ ಬೆಡ್ ಶೇರ್ ಮಾಡೋಣ ಅದರಿಂದ ನಿಮ್ಗೇನು ಸಮಸ್ಯೆ ಇಲ್ಲ ತಾನೆ? ಅಥವಾ ನಾನ್ ಬೇರೆ ಅಂದ್ರೆ ಕೆಳಗಡೆ ಮಲಗ್ಬೇಕಾ ಅಂತ ದಿಂಬು ಬೆಡ್ಶೀಟ್ ಹಿಡ್ಕೊಂಡ್ರೆ, ನೀವು ಹೇಗ್ ಹೇಳ್ತೀರಾ ಹಾಗೆ ನಾನೇ ಕೆಳಗಡೆ ಮಲಗ್ತೀನಿ ಅಂತ ಅವನಿಂದ ಬೆಡ್ಶೀಟ್ ಪಡೆಯೋಕೆ ನೋಡೋ ನಿವೇದನಾಳಿಗೆ ಬೆಡ್ಶೀಟ್ ಕೊಡದವನು, ನಾನೇನು ತೊಂದ್ರೆ ಮಾಡಲ್ಲ ರೀ, ಇಬ್ರು ಒಟ್ಟಿಗೆ ಒಂದೇ ಬೆಡ್ ಮೇಲೆ ಮಲ್ಗೋಣ ಬನ್ನಿ ಅಂತಾನೆ. ಅವನ ಮಾತಿಗೆ ಉತ್ತರಿಸದ ನಿವೇದನ ಅವನನ್ನೇ ನೋಡಿದ್ರೆ ತಲೆ ಕೆರೆದ್ಕೊಂಡು ನಗೋ ಸೌರಭ್, ಗೊತ್ತಾಗಿ ಬಿಡ್ತಾ, ನೀವೇ ಈ ಮಾತನ್ನ ಹೇಳಿ ಅನ್ಕೊಂಡೆ ಕಣ್ರಿ, ನಿಮ್ಗೆ ನನ್ ಮೇಲೆ ನಂಬಿಕೆ ಇದ್ರೆ ಮಾತ್ರ ಅನ್ನೋ ಹೊತ್ತಿಗೆ ಅವನ ಮಾತನ್ನ ಪೂರ್ತಿಯಾಗೋಕೆ ಬಿಡದ ನಿವೇದನ ಅವನಿಗಿಂತ ಮೊದ್ಲೇ ಬೆಡ್ ಮೇಲೆ ಮಲಗ್ತಾಳೆ. ಅವಳಿಂದ ತುಸು ದೂರದಲ್ಲಿ ಮಲಗಿದ ಸೌರಭ್ ಅವಳನ್ನೇ ನೋಡ್ತಾ ಇದ್ರೆ ನಿವೇದನ, ನಿದ್ರೆ ಮಾಡಿ ಸೌರಭ್, ಗುಡ್ ನೈಟ್ ಅಂದಾಗ ನಿಮ್ ಕೈ ಹಿಡ್ಕೊಂಡು ಮಲಗಿದ್ರೆ ನೀವು ಬೈತೀರಾ ಅಂತ ಯೋಚನೆ ಮಾಡ್ತಾ ಇದ್ದೆ ಕಣ್ರಿ ಎಂದು ಮೆಲ್ಲಗೆ ನುಡ್ದವನಿಗೆ ತಾನೇ ಕೈ ಚಾಚ್ತಾಳೆ ನಿವೇದನ. ತಕ್ಷಣ ಅವಳತ್ತ ಸರಿದ ಸೌರಭ್ ಅವಳ ಕೈಗೆ ಕೈ ಸೇರಿಸಿ I love you ವೇದ ಅಂತ ಅವಳ ಹಣೆಗೆ ಮುತ್ತಿಟ್ಟು ಕಣ್ಣು ಮುಚ್ಚಿದ್ರೆ ದೀರ್ಘ ಶ್ವಾಸ ತೆಗೆದುಕೊಳ್ತಾ ನೆಮ್ಮದಿಯ ನಿಟ್ಟುಸಿರು ಬಿಟ್ಟ ನಿವೇದನ ಅವನನ್ನೇ ನೋಡ್ತಾ ನಿದ್ರೆಗೆ ಜಾರ್ತಾಳೆ. ಕೆಲ ಹೊತ್ತಿನ ನಂತರ ನಿಧಾನವಾಗಿ ಕಣ್ತೆರೆದ ಸೌರಭ್ ಮತ್ತಷ್ಟು ಅವಳ ಸನಿಹ ಸರಿದು ಪ್ರಶಾಂತವಾಗಿದ್ದ ಅವಳ ಮುಖವನ್ನೇ ನೋಡ್ತಾ, ನೀವು ನನ್ನವರು ಅನ್ನೋ ವಿಷಯವೇ ನನ್ಗೆ ಸಂಭ್ರಮ ಕಣ್ರಿ. ಮನ ಮೆಚ್ಚಿದವರು ಸಂಗಾತಿ ಆದ್ರೆ ಎಷ್ಟು ಸಂತೋಷ ಗೊತ್ತಾ ವೇದ, ಆ ನನ್ನ ಸಂತೋಷಕ್ಕೆ ಕಾರಣವೇ ನೀವು ಎಂದು ಮೃದುವಾಗಿ ನುಡಿದು ಅವಳ ಮೇಲೆ ಬೆಡ್ಶೀಟ್ ಹೊದಿಸಿ ಈಗ ನಿದ್ರೆಗೆ ಜಾರಿದ್ರೆ ಅವನ ಮಾತನ್ನ ಕೇಳ್ತಾ ನಿದ್ರಿಸೋ ನಾಟಕ ಆಡ್ತಾ ಇದ್ದ ನಿವೇದನ ತುಟಿ ಅಂಚಲ್ಲೇ ನಗ್ತಾಳೆ. ಮಾರನೇ ದಿನ ಬೆಳಗ್ಗೆ ಅವನಿಗಿಂತ ಮೊದಲೇ ಎಚ್ಚರವಾದ ನಿವೇದನ ಮಲಗಿರುವಾಗ ಬಹಳ ಅಮಾಯಕನಂತೆ ಮುಗ್ಧನಂತೆ ಕಾಣ್ತಾ ಇದ್ದ ಹುಡುಗನ ತಲೆ ಕೂದಲಲ್ಲಿ ಕೈ ಆಡಿಸಿ ಎದ್ರೆ ತಕ್ಷಣ ಅವಳ ಸೆರಗ ಹಿಡಿದವನು, ಗಂಡನಿಗೆ ಗುಡ್ ಮಾರ್ನಿಂಗ್ ಹೇಳಿ ಹೋಗ್ಬೇಕು ಅನ್ನೋದು ಗೊತ್ತಿಲ್ವಾ ನಿಮ್ಗೆ ಎಂದು ಪ್ರಶ್ನಿಸಿದಾಗ ಅವನತ್ತ ತಿರುಗಿ ನೋಡಿದ ನಿವೇದನ, ಹಾಗಾದ್ರೆ ನನಗಿಂತ ಮುಂಚೆ ಎದ್ದಿದ್ದೀರಾ, ಆದ್ರೆ ಸುಮ್ನೆ ಮಲಗಿದ್ದೀರಾ ಎಂದು ಮರು ಪ್ರಶ್ನೆ ಮಾಡ್ತಾಳೆ. ಅವಳ ಸೆರಗಿನ ಸಮೇತ ಅವಳನ್ನ ತನ್ನ ಮೇಲೆ ಎಳೆದುಕೊಂಡವನು, ಹೊಸದಾಗಿ ಮದ್ವೆ ಆಗಿರೋರು ಬೇಗ ಏಳ್ಬಾರ್ದು ಅಂತ ನನ್ನ ಅಪ್ಪಾಜಿ ಹೇಳ್ಕೊಟ್ಟಿದ್ದಾರೆ ಕಣ್ರಿ ಅಂತ ಕಣ್ಣು ಹೊಡೆದ್ರೆ ಆಶ್ಚರ್ಯ ತೋರೋ ನಿವೇದನ, ಏನೋ ನಿಮ್ಮ ಅಪ್ಪಾಜಿ ಇದನ್ನೆಲ್ಲ ಹೇಳ್ಕೊಟ್ರಾ ಎಂದು ಪ್ರಶ್ನಿಸಿದಾಗ ದೊಡ್ಡ ನಗು ನಗೋ ಸೌರಭ್, ಹಾಗೇನಾದ್ರೂ ಕೇಳೋಕೆ ಹೋಗ್ಬಿಟ್ಟಿರ ವೇದ, ಆಮೇಲೆ ನನ್ನ ಅಪ್ಪಾಜಿ ದೊಡ್ಡ ಬೆತ್ತ ಹಿಡಿದು ಬರ್ತಾರೆ ಅಷ್ಟೇ. ಬೆಳಗ್ಗೆ ಬೆಳಿಗ್ಗೆ ಗಂಡನಿಗೆ ಗುಡ್ ಮಾರ್ನಿಂಗ್ ವಿಶ್ ಮಾಡಿ ಹೋಗಿ, ಅದು ಕೂಡ ನಿನ್ನೆ ನಾನು ಹೇಳಿಕೊಟ್ಟಂತೆ ವಿಶ್ ಮಾಡ್ಬೇಕು ಅಂದ್ರೆ ಅದೆಲ್ಲ ಆಗಲ್ಲ, ಬರೀ ಬಾಯಲ್ಲಿ ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಷ್ಟೇ ಅಂತಾಳೆ ನಿವೇದನ. ನಾನು ಸಹ ನಿಮ್ ಬಾಯಲ್ಲಿ ಗುಡ್ ಮಾರ್ನಿಂಗ್ ಹೇಳಿ ಅಂತ ಇರೋದು ವೇದ, ಆದ್ರೆ ಆ ನಿಮ್ಮ ಬಾಯಿ ನನ್ನ ಕೆನ್ನೆ ಜೊತೆ ಮಾತಾಡಿದ್ರೆ ಸಾಕು ಅಂದವನು ಬೆಳಗ್ಗೆ ಬೆಳಗ್ಗೆ ತನ್ನ ತುಂಟತನ ಶುರು ಮಾಡ್ಕೊಂಡಿದ್ದ. ಆಗ ನಿವೇದನ, ಅದೆಲ್ಲ ಆಗಲ್ಲ ಸೌರಭ್, ಸುಮ್ನೆ ಬಿಟ್ರೆ ಸರಿ, ಮನೆಯಲ್ಲಿ ಅನು, ದಿಶಾ, ದೀಕ್ಷಾ ಎಲ್ರೂ ಇದಾರೆ, ನಿನ್ನೆ ಕೂಡ ನಾನು ತಡವಾಗಿ ಎದ್ದಿದ್ದೀನಿ, ಇವತ್ತು ಹಾಗೆ ಆದ್ರೆ ಸರಿಯಾಗೋದಿಲ್ಲ, ನನ್ನನ್ನ ಬಿಡಿ ನೀವು ಅಂದ್ರು ಬಿಡ್ದವನು ತಾನೇ ಅವಳ ಕೆನ್ನೆಗಳನ್ನ ಮುದ್ದಿಸಿ, ನೆನ್ನೆ ಹೇಳಿದ್ದನ್ನ ನೀವು ಮರ್ತಿದ್ದೀರ ವೇದ, ಆದ್ರೆ ನಾನು ಮರೆಯೋನಲ್ಲ, ನನ್ನ ತುಂಟಾಟಗಳನ್ನ ನೀವು ಸಹಿಸ್ಕೊಳ್ಳೇಬೇಕು ಅಂತ ನಕ್ರೆ ಹುಸಿ ಕೋಪ ತೋರೋ ನಿವೇದನ, ಆಯ್ತಲ್ಲ ಈಗ್ಲಾದ್ರೂ ಬಿಡಿ ಅಂದಾಗ ಆಗ ಸೌರಭ್, ಏನಾಯ್ತು, ಇನ್ನು ಏನೂ ಆಗಿಲ್ಲ, ನಿಮ್ಮ ಬಾಯಿನ್ನೂ ನನ್ನ ಕೆನ್ನೆ ಜೊತೆ ಮಾತೇ ಆಡ್ತಾ ಇಲ್ವಲ್ಲ ಅಂದವನು ಬೇಕು ಬೇಕೆಂದೇ ಅವಳ ಮೇಲಿನ ಹಿಡಿತವನ್ನ ಬಿಗಿ ಮಾಡಿದಾಗ ಸೋತ ದನಿಯಲ್ಲಿ ಸರಿ ಕಣ್ಮುಚ್ಚಿ ಅಂತಾಳೆ ನಿವೇದನ. ಒಡನೆಯೇ ಹುಡುಗನ ಮುಖ ಅರಳಿ ಬಿಟ್ಟಿತ್ತು. ಅವನು ನಿಜವಾಗ್ಲೂ ನಿಜವಾಗ್ಲೂ ಕೊಡ್ತೀರೇನ್ರಿ, ಆಮೇಲೆ ನನ್ ಕಣ್ ಮುಚ್ಚಿದ ಕೂಡ್ಲೆ ನಂಗೆ ಮೋಸ ಮಾಡುವಂತಿಲ್ಲ ಅಂದ್ರೆ? ಇಲ್ಲ, ಮೋಸ ಎಲ್ಲ ಮಾಡಲ್ಲ, ಕಣ್ಮುಚ್ಚಿ ನೀವು ಅಂತ ತಾಕೀತು ಮಾಡೋ ನಿವೇದನ ಅವನ ಕೆನ್ನೆ ಬಳಿ ಬಾಗಿದ ಕೂಡ್ಲೆ ಖುಷಿಯಿಂದ ಕಣ್ಣು ಮುಚ್ಚುತ್ತಾನೆ ಸೌರಭ್. ತಕ್ಷಣ ಅವನ ಕೆನ್ನೆಯನ್ನ ಹಿಂಡಿದ ನಿವೇದನ, ಬರೀ ಕೋತಿ ಬುದ್ಧಿ ನಿಮ್ಗೆ ಅಂತ ಅವನಿಂದ ತಪ್ಪಿಸ್ಕೊಂಡು ಬಚ್ಚಲು ಮನೆಗೆ ಓಡ್ತಾಳೆ. ರೀ ವೇದ, ಬರೀ ಮೋಸ ಕಣ್ರಿ ನಿಮ್ದು, ಇವತ್ತು ಗೊತ್ತಾಯ್ತಲ್ಲ, ಇನ್ಮೇಲ್ ನೀವು ಈ ರೀತಿ ಕಣ್ಮುಚ್ಚು ಅಂದ್ರೆ ನಾನಂತೂ ಕಣ್ಮುಚ್ಚಲ್ಲ ಎಂದು ಕೂಗುವವನಿಗೆ ಅವಳು ಅಷ್ಟು ಲವಲವಿಕೆಯಿಂದ ಇರೋದೇ ದೊಡ್ಡ ಸಂಭ್ರಮ. ನಿವೇದನ ಸ್ನಾನ ಮುಗಿಸಿ ಆಚೆಗೆ ಬರೋ ಹೊತ್ತಿಗೆ ಬೆಡ್ ಕ್ಲೀನ್ ಮಾಡಿ ಬೆಡ್ಶೀಟ್ ಮಡ್ಚಿಟ್ಟ ಸೌರಭ್ ಹೊರಗಡೆ ಹೋಗಿದ್ದ. ಸದ್ಯ ಈಗ್ಲೂ ಏನಾದ್ರೂ ತರಲೆ ಮಾಡ್ತಾರ ಅನ್ಕೊಂಡೆ ಎಂದು ತನ್ನಲ್ಲೇ ನಕ್ಕ ನಿವೇದನ ಆಚೆಗೆ ಹೋಗ್ತಾಳೆ. ಅವಳು ಕೆಳಗ್ ಹೋಗೋ ಹೊತ್ತಿಗೆ ಶೇಷಣ್ಣ ಮತ್ತೆ ವೀಣಾ ಮಾತ್ರ ಎದ್ದಿದ್ದದ್ದು. ವೀಣಾ, ವೇದ, ಯಾಕಮ್ಮ ಇಷ್ಟ್ ಬೇಗ ಎದ್ದಿದ್ದು, ಇನ್ನು ಸ್ವಲ್ಪ ಹೊತ್ತು ಮಲಗ್ಬಾರ್ದಾ? ಆ ನಿನ್ನ ಗಂಡ ಬೆಳಿಗ್ಗೆ ಬೆಳಿಗ್ಗೆಯೇ ಅವನ ಫ್ರೆಂಡ್ನ ನೋಡೋಕೆ ಹೋದ, ನೀನಾದ್ರೂ ಸ್ವಲ್ಪ ಹೊತ್ತು ಮಲಗ್ಬೇಕಿತ್ತು ಅಂತ ಹೇಳಿದ್ರೆ. ನಂಗೆ ಬೆಳಗ್ಗೆ ಬೇಗ ಎದ್ದು ಅಭ್ಯಾಸ ಇದೆ ಅಮ್ಮ, ನೀವು ಒಪ್ಪಿಗೆ ಕೊಟ್ರೆ ದೇವರಿಗೆ ದೀಪ ಇಟ್ಟು ತುಳಸಿ ಪೂಜೆ ಮಾಡಿ ಕಾಫಿ ಮಾಡ್ತೀನಿ ಅಂತ ಅಳುಕಿನಲ್ಲೇ ಕೇಳೋ ನಿವೇದನಾಗೆ ವೇದ, ಮಗಳೇ, ಇದು ನಿನ್ ಮನೆ ಕಣಮ್ಮ, ನಿನ್ನಿಷ್ಟ ಬಂದಂತೆ ಮಾಡು, ಇದ್ರಲ್ಲಿ ನಮ್ಮನ್ನ ಕೇಳೋದೇನೂ ಇಲ್ಲ ಅಂತ ವೀಣಾ ಅಭಯ ಕೊಡ್ತಾರೆ. ನೀನು ಏನ್ ಬೇಕಾದ್ರೂ ಮಾಡು ಮಗಳೇ, ಆದ್ರೆ ಎಲ್ಲಕ್ಕಿಂತ ಮೊದ್ಲು ಆ ನಿನ್ನ ಗಂಡನನ್ನ ಕಂಟ್ರೋಲ್ ಮಾಡು. ಅವನು ಬೆಳಗ್ಗೆ ಬೆಳಗ್ಗೆ ಊರುದ್ಧಾರ ಮಾಡೋಕ್ ಹೋಗಿದ್ದಾನೆ, ನಿನ್ನೆ ಇವನ ಫ್ರೆಂಡ್ ಸಿಟಿಲಿ ಯಾರ್ ಜೊತೆಗೋ ಜಗಳ ಆಡ್ಕೊಂಡ್ ಬಂದಿದ್ದಾನೆ, ಅದ್ರ ವಿಚಾರಣೆಗೆ ಈಗ ಇವನ್ ಹೋಗಿದ್ದು. ಒಟ್ನಲ್ಲಿ ನಿನ್ನ ಗಂಡನ ಬುದ್ಧಿಯನ್ನ ಸರಿದಾರಿಗೆ ತಂದು ಬಿಡು ಅಂತಾರೆ ಶೇಷಣ್ಣ. ಅವ್ರ ಮಾತಿಗೆ ಸರಿ ಎಂದ ನಿವೇದನ ಪೂಜೆ ಮಾಡಿ ಎಲ್ರಿಗೂ ಕಾಫಿ ಕೊಟ್ಟು, ಇವತ್ತು ನಾನು ಒಬ್ಳೇ ಎಲ್ರಿಗೂ ತಿಂಡಿ ಮಾಡ್ತೀನಿ ಅಂತ ಅಡಿಗೆ ಮನೆಗೆ ಹೊಕ್ಕು ಹತ್ತು ನಿಮಿಷಕ್ಕೆ ಸೌರಭ್ನ ಬೈಕ್ ಸೌಂಡ್ ಕೇಳಿಸಿತ್ತು.
ಮೊದ್ಲು ತನ್ನ ರೂಮಿಗೆ ಓಡಿ ಮುಖ ತೊಳೆದು ಕೆಳಗಡೆಗೆ ಬಂದವನು ಹಾಲ್ನಲ್ಲಿ ಕುಳಿತಿದ್ದ ಅನುಪಮ ಮತ್ತವಳ ಕುಟುಂಬವನ್ನ ಮಾತಾಡ್ಸಿ, ತನ್ನ ಅಮ್ಮ ಅಪ್ಪಾಜಿಯನ್ನ ಮಾತಾಡ್ಸಿ, ತನ್ನ ತಂಗಿಯರಿಗೆ ಕಣ್ಣಲ್ಲೇ ನಿವೇದನ ಎಲ್ಲಿ ಅಂತ ಕೇಳಿ ಅವಳು ಅಡ್ಗೆ ಮನೆ ಕಡೆ ಸನ್ನೆ ಮಾಡಿದಾಗ, ರೀ ವೇದ ಕಾಫಿ ಕೊಡ್ರಿ ಅಂತ ಅಡ್ಗೆ ಮನೆಗೆ ಬರ್ತಾನೆ ಸೌರಭ್. ನಿವೇದನ ಸ್ವಲ್ಪ ಗಂಭೀರವಾಗಿ, ಬಂದ್ರಾ, ಬೆಳಿಗ್ಗೆ ಬೆಳಿಗ್ಗೆ ರಾಯರ್ ಸವಾರಿ ಎಲ್ಲಿಗೆ ಹೋಗಿತ್ತು ಅಂತಾನೆ ಅವನೆದುರು ಕಾಫಿ ಕಪ್ ಚಾಚಿದ್ರೆ, ಈ ಕಾಫಿ ಬೇಡ ನನ್ಗೆ, ಮೊದ್ಲು ಗುಡ್ ಮಾರ್ನಿಂಗ್ ಹೇಳ್ರಿ, ಅದು ಕೂಡ ನಾನ್ ಹೇಳಿದ ರೀತಿಯಲ್ಲಿ, ಮತ್ತೆ ಕಾಫಿ ಕುಡಿತೀನಿ ಅಂತ ಹುಬ್ಬು ಬೆಸ್ತು ಮೂತಿ ಉದ್ದ ಮಾಡಿ ಕೈ ಕಟ್ಟಿ ನಿಂತ ಸೌರಭ್ನ ಕಂಡು ನಗು ಬಂದ್ರು. ಸುಮ್ನೆ ಆದ ನಿವೇದನ ಅಮ್ಮ ಅಂತ ಕರೆಯೋ ಹೊತ್ತಿಗೆ, ಅಮ್ಮ ಇಲ್ ನೋಡು, ನಿನ್ ಸೊಸೆ ನಂಗೆ ಕಾಫಿ ಕೊಡಲ್ವಂತೆ ಅಂತ ತಾನೇ ಜೋರಾಗಿ ಕಿರ್ಚಿದ್ದ ಸೌರಭ್. ಅವನ ಹುಸಿ ದೂರಿಗೆ ಬಾಯಿ ಮೇಲೆ ಕೈ ಇಡೋ ನಿವೇದನ, ಬರೀ ಸುಳ್ಳು ಹೇಳ್ತೀರಾ, ಇನ್ನೊಮ್ಮೆ ಸುಳ್ಳು ಹೇಳಿದ್ರೆ ಬಾಯಿ ಮೇಲೆ ಹೊಡಿತೀನಿ ಅಷ್ಟೇ, ಸುಮ್ನೆ ಕಾಫಿ ಕುಡಿದು ಆಚೆಗೆ ಹೋಗಿ, ಬೆಳಿಗ್ಗೆ ಬೆಳಿಗ್ಗೆ ಊರ್ ಪಂಚಾಯ್ತಿ ಮಾಡೋಕ್ ಹೋಗಿದ್ರಾ ಅಂತ ಗದ್ರಿದ್ರೆ, ಯಪ್ಪಾ ಒಂದೇ ಒಂದ್ ದಿನಕ್ಕೆ ನನ್ ಮೇಲೆ ಜೋರ್ ಮಾಡ್ತಾ ಇದ್ದೀರಾ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ವೇದ, ಇದೇ ಖುಷಿಗೆ ನನ್ಗೆ ಗುಡ್ ಮಾರ್ನಿಂಗ್ ಹೇಳ್ರಿ ಅಂದವನು ಅವಳನ್ನ ಬಳಸಿದ್ರೆ ಗಾಬರಿ ಬಿದ್ದ ನಿವೇದನ, ಅಯ್ಯೋ ಬಿಡಿ ಸೌರಭ್, ಯಾರಾದ್ರೂ ಅಡ್ಗೆ ಮನೆಗ್ ಬಂದ್ರೆ ಕಷ್ಟ ಅಂತ ಪಿಸು ನುಡಿತಾಳೆ. ಆಗ ನೀವು ನಾನ್ ಕೇಳಿದ್ದನ್ನ ಕೊಟ್ರೆ ಒಂದ್ ನಿಮಿಷವೂ ನಿಲ್ದಂತೆ ಆಚೆಗೆ ಹೋಗ್ತೀನಿ, ಬೇಗ ಬೇಗ ಕೊಟ್ಬಿಡಿ ಅಂತ ಅವಳನ್ನ ಕಾಡೋಕೆ ನಿಂತಿದ್ದ ತುಂಟ ಸೌರಭ್. ಆಗ ಕೊಡಲ್ಲ, ಅದೇನಾಗತ್ತೆ ಆಗ್ಲಿ, ನಾನಂತೂ ಕೊಡಲ್ಲ ಅನ್ನೋ ನಿವೇದನ, ಅಪ್ಪಾಜಿ ಒಂದ್ ನಿಮಿಷ ಅಡ್ಗೆ ಮನೆಗೆ ಬನ್ನಿ ಅಂತ ಕಿರ್ಚಿದ್ರೆ, ಬೇಡ ಅಪ್ಪಾಜಿ, ಇವರಿಗೆ ಪೂರಿ ಮಾಡೋಕೆ ಗೋಧಿ ಹಿಟ್ಟು ತೆಗೆದುಕೊಡ್ಬೇಕಂತೆ, ನಾನೇ ತೆಗೆದುಕೊಡ್ತೀನಿ, ನೀವ್ಯಾಕೆ ಇಲ್ಲಿವರೆಗೂ ಬರ್ತೀರಾ ಅಂತಾನೆ ತರ್ಲೆ ಸೌರಭ್. ಈಗೇನು ನೀವು ನನ್ನನ್ನ ಬಿಡ್ತೀರಾ ಇಲ್ವಾ ಅನ್ನೋ ನಿವೇದನ ಅವನಿಂದ ಬಿಡಿಸ್ಕೊಳ್ಳೋಕೆ ನೋಡ್ದಷ್ಟು ತನ್ನ ಹಿಡಿತ ಬಿಗಿ ಮಾಡ್ತಾ ಇದ್ದ ಸೌರಭ್. ಅದೆಲ್ಲ ನಂಗೆ ಗೊತ್ತಿಲ್ಲ, ನೀವು ಗುಡ್ ಮಾರ್ನಿಂಗ್ ಹೇಳೋವರೆಗೂ ನಾನು ಬಿಡೋದಿಲ್ಲ ಅಂತ ಹೇಳಿದ್ರೆ, ಈಗೆಂತ ಗುಡ್ ಮಾರ್ನಿಂಗ್ ಹೇಳೋದು, ಈಗಾಗ್ಲೇ ಹತ್ತು ಗಂಟೆ ಆಗ್ತಾ ಬಂತು, ಎಲ್ರಿಗೂ ತಿಂಡಿ ಕೊಡೋದ್ ಬೇಡ್ವಾ, ಅಲ್ದೆ ನೀವು ಮೊದ್ಲು ಹೋಗಿ ಸ್ನಾನ ಮಾಡಿ ಬನ್ನಿ, ಮತ್ತೆ ನೀವು ಹೇಳ್ದಂತೆ ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಂತಾಳೆ ನಿವೇದನ. ಸ್ನಾನ ಮಾಡಿ ಬಂದ್ರೆ ನಿಜವಾಗ್ಲೂ ಗುಡ್ ಮಾರ್ನಿಂಗ್ ಹೇಳ್ತೀರಾ, ಮಾತು ತಪ್ಪೋದಿಲ್ಲ ತಾನೆ ಎಂದು ಎರಡು ಮೂರು ಸಾರಿ ಅವಳನ್ನ ಕೇಳಿ ಖಾತ್ರಿ ಪಡಿಸ್ಕೊಂಡ ಸೌರಭ್, ಸರಿ ಹಾಗಾದ್ರೆ ಸ್ನಾನ ಮಾಡ್ಕೊಂಡೇ ಬರ್ತೀನಿ, ಆಮೇಲೆ ನೀವು ಗುಡ್ ಮಾರ್ನಿಂಗ್ ಹೇಳ್ಬೇಕು ಎಂದು ಅಡ್ಗೆ ಮನೆಯಿಂದ ಆಚೆಗೆ ಹೋಗ್ತಾನೆ. ಅವನ ಆಟಕ್ಕೆ ನಾಚಿ ನಗೋ ನಿವೇದನ ಒಳ್ಳೆ ತುಂಟಿನ ಸಹವಾಸ ಅನ್ನೋ ಹೊತ್ತಿಗೆ ಮತ್ತೆ ಅವಳ ಹತ್ರ ಬಂದವನು ತನ್ನ ಗಡ್ಡ ತುಂಬಿದ ಕೆನ್ನೆಯನ್ನ ಅವಳ ಕೆನ್ನೆಗೆ ಮೃದುವಾಗಿ ಉಜ್ಜಿ ಓಡ್ ಹೋಗಿದ್ದ. ಆದ್ರೆ ಅಡ್ಗೆ ಮನೆಯಲ್ಲಿ ಇದೇ ರೀತಿ ಏನಾದ್ರೂ ಆಗಿರಬಹುದು ಅನ್ಕೊಂಡು ಹಾಲ್ನಲ್ಲಿ ಕುಳಿತಿದ್ದವರೆಲ್ಲ ತಮ್ಮಲ್ಲೇ ನಗ್ತಾ ಇದ್ರು. ನಿವೇದನ ಎಲ್ರಿಗೂ ತಿಂಡಿ ಮಾಡಿ ಅಂತ ಹೇಳಿದಾಗ, ನಿನ್ನ ಗಂಡನು ಬರ್ಲಿ ಬಿಡು ಮಗ್ಲೇ, ನಂತರ ನಾವೆಲ್ಲ ಒಟ್ಟಿಗೆ ತಿಂಡಿ ತಿನ್ನೋಣ ಅನ್ನೋ ಶೇಷಣ್ಣನವರಿಗೆ, ಅವರು ಈಗಷ್ಟೇ ಸ್ನಾನಕ್ಕೆ ಹೋಗಿದ್ದಾರೆ, ಅವರನ್ನ ಕಾಯ್ತಾ ಕೂರ್ಬೇಡಿ ಅಪ್ಪಾಜಿ, ಈಗಾಗ್ಲೇ ಟೈಮ್ ಆಗಿದೆ, ನೀವೆಲ್ಲ ತಿಂಡಿ ತಿಂದು ಮುಗ್ಸಿ, ನಾನು ಅವರೊಂದಿಗೆ ತಿಂಡಿ ಮಾಡ್ತೀನಿ ಅನ್ನೋ ನಿವೇದನ ಎಲ್ರಿಗೂ ತರಕಾರಿ ಪಲಾವನ್ನ ಬಡಿಸೋವಾಗ, ಅಲ್ಲ ಅದ್ಕೆ ನಮ್ಮ ಅಣ್ಣ ನಿಮ್ಗೆ ಗೋಧಿ ಹಿಟ್ಟು ತೆಗೆದುಕೊಟ್ಟ ನಂತರ ನೀವು ಗೋಧಿ ಹಿಟ್ಟು ಬಳಸಿ ಏನನ್ನು ಮಾಡಿಯೇ ಇಲ್ವಾ ಅಂತ ರೇಗಿಸ್ತಾಳೆ ದೀಕ್ಷಾ. ಅವಳ ಪ್ರಶ್ನೆಗೆ ಏನೆಂದು ಉತ್ತರಿಸೋಕು ತೋಚದ ನಿವೇದನ, ಅದು ಅದು ನಾನು ಗೋಧಿ ಹಲ್ವಾ ಮಾಡೋಣ ಅನ್ಕೊಂಡೆ, ಆಮೇಲೆ ಬೇಡ ಅಂತ ಶಾವ್ಗೆ ಪಾಯಸ ಮಾಡಿದ್ದು ದೀಕ್ಷಾ ಅಂದ್ರೆ, ಅಂತೂ ಇಂತೂ ಅಣ್ಣನ ಸಹವಾಸದಿಂದ ಅದಕ್ಕೆ ಕೂಡ ಸುಳ್ಳು ಹೇಳೋದನ್ನ ಕಲಿತ್ರು ಅಂತ ನಗ್ತಾಳೆ ದಿಶಾ. ಉಳಿದವರು ಸಹ ಅವಳ ನಗುವಿಗೆ ಜೊತೆಯಾಗೋ ಹೊತ್ತಿಗೆ, ಅಮ್ಮ ಅಮ್ಮ ನಾನು ಟವಲ್ ಮರೆತ್ಬಿಟ್ಟೆ, ಟವಲ್ ಕೊಡು ಬಾ ಅಂತ ರೂಮಿನಿಂದ ಜೋರಾಗಿ ಕಿರಿಚ್ತಾನೆ ಸೌರಭ್. ಎಂದಿಗೂ ಈ ರೀತಿ ಕರೆಯದ ತಮ್ಮ ಮಗ ಈಗ ಕರಿತಾ ಇದ್ದಾನೆ ಅಂದ್ರೆ ಅದು ಅವನ ಹೆಂಡತಿಗೆ ಬಂದಿರೋ ಕರೆ ಅಂತ ತಿಳಿದ ಶೇಷಣ್ಣ ದಂಪತಿ ಮುಖ ನೋಡಿ ನಗ್ತಾ ತಲೆ ತಗ್ಸಿದ್ರೆ ಉಳಿದವರಿಗೂ ಸೌರಭ್ನ ಕಳ್ಳಾಟ ಅರ್ಥ ಆಗಿತ್ತು. ಆದ್ರೆ ನಿವೇದನಾಳ ಪಾಲಿಗೆ ಅದೆಲ್ಲವೂ ಹೊಸ್ತು. ಬೆಳಗ್ಗೆ ಎದ್ದಾಗಿಂದಲೂ ಸೌರಭ್ನ ತುಂಟಾಟಗಳಿಗೆ ನಸು ನಾಚ್ತಾ ಇದ್ದ ಹೆಣ್ಣಿಗೆ ಇದೆಲ್ಲವೂ ಹೊಸ್ತೆ. ಹಾಗಾಗಿ ಅವಳು, ಅಮ್ಮ ನಾನೇ ಟವಲ್ ಕೊಟ್ ಬರ್ತೀನಿ, ತಿಂಡಿ ತಿನ್ನುವಾಗ ಮಧ್ಯದಲ್ಲಿ ನೀವ್ಯಾಕೆ ಹೇಳೋದು ಅಂತ ಕೇಳಿದಾಗ, ಆಗ ಅಯ್ಯೋ ಅದ್ಕೆ ನೀವು ತುಂಬಾ ಮುಗ್ದೆ, ನಿಮ್ಗಿನ್ನೂ ಅಣ್ಣನ್ ಕಳ್ಳಾಟ ಗೊತ್ತಾಗ್ತಿಲ್ಲ ಅನ್ಸುತ್ತೆ, ಅವನು ನಿಮ್ಮನ್ನೇ ಕರಿತಾ ಇರೋದು ಅಂತಾಳೆ ದೀಕ್ಷಾ. ನಿವೇದನ ಪ್ರಶ್ನಾರ್ಥಕವಾಗಿ ವೀಣಾರವರ ಕಡೆ ನೋಡಿದ್ರೆ, ನೀನು ಅವಳ ಮಾತನ್ನ ಗಂಭೀರವಾಗಿ ತೆಗೆದುಕೊಳ್ಬೇಡ ಮಗಳೇ, ನಿನ್ ಗಂಡ ಟವೆಲ್ ಮರ್ತ್ ಹೋಗಿದ್ದಾನೆ, ಒಮ್ಮೆ ಕೊಟ್ ಬಂದ್ಬಿಡು, ಎಲ್ಲವೂ ಇಲ್ಲೇ ಇದೆಯಲ್ಲ, ನಾವೇ ಬಡಿಸ್ಕೊಂಡ್ ತಿಂತೀವಿ ಅನ್ನೋ ವೀಣಾ ತಮ್ಮ ಹೆಣ್ಣು ಮಕ್ಕಳನ್ನ ಕಣ್ಣಲ್ಲೇ ಗದ್ರಿ ನಿವೇದನಗಳನ್ನ ಕಳಿಸ್ತಾರೆ. ಮತ್ತೆ ತಮ್ಮ ರೂಮಿಗೆ ಬರೋ ನಿವೇದನ, ಇವರು ವಾರ್ಡ್ರೋಬ್ ಲಾಕ್ ಮಾಡಿದಾರೆ ಏನೋ ಗೊತ್ತಿಲ್ವಲ್ಲ ಅನ್ಕೊಂಡು ರೂಮಿನೊಳಗಡೆ ಕಾಲಿಟ್ ಕೂಡ್ಲೆ ಬಾಗಿಲ ಬಳಿಯೇ ಅಡ್ಗೆ ನಿಂತಿದ್ದ ಸೌರಭ್ ರೂಮಿನ ಬಾಗ್ಲು ಹಾಕ್ತಾನೆ. ತಕ್ಷಣ ನಿವೇದನ ಬಾಗ್ಲತ್ತ ನೋಡಿದ್ರೆ ಅದಾಗ್ಲೇ ಸ್ನಾನ ಮುಗಿಸಿ ಟವಲ್ ಸುತ್ಕೊಂಡು ನಿಂತಿದ್ದಾನೆ ಕಳ್ಳ ಸೌರಭ್. ಒಡನೆಯೇ ಅವನಿಗೆ ಬೆನ್ನು ಹಾಕಿ ನಿಲ್ಲೋ ನಿವೇದನ, ಮತ್ತೆ ಟವಲ್ ಬೇಕು ಅಂತ ಕೇಳಿದ್ರಲ್ಲ ಅಂದ್ರೆ ನಿಧಾನವಾಗಿ ಅವಳ ಸನಿಹ ಹೋದವನು, ಅದನ್ನ ನನ್ನ ನೋಡ್ಕೊಂಡೆ ಹೇಳ್ಬಹುದಲ್ಲ ಅಂತ ಕೇಳಿದ್ರೆ, ಹೇಗ್ ಕೇಳಿದ್ರು ಅದೇ ಪ್ರಶ್ನೆ, ಟವಲ್ ಇದ್ರು ಸುಳ್ಳು ಹೇಳಿದ್ರ ನೀವು ಅನ್ನೋ ನಿವೇದನ ಅಲ್ಲಿಂದ ಹೋಗೋಕೆ ನೋಡಿದ್ ಕೂಡ್ಲೆ ಅವಳ ಕೈ ಹಿಡಿದು ತಡೆದವನು ಮತ್ತೆ ಅವಳ ಸನಿಹ ಹೋಗಿ ತನ್ನ ಒದ್ದೆಯಾದ ಕೂದ್ಲನ್ನ ಅವಳೆದುರು ಒದ್ರಿದಾಗ ತನ್ನ ಮೈ ಮೊಗದ ಮೇಲೆಲ್ಲ ತುಂತುರು ಹನಿಯಂತೆ ಬಿದ್ದ ನೀರ ಹನಿಗಳನ್ನ ಒರೆಸ್ತಾ ಅವನನ್ನ ನೋಡಿದ ನಿವೇದನ ಮತ್ತೆ ತನ್ನ ಮೊಗವನ್ನ ಪಕ್ಕಕ್ಕೆ ಹಾಕಿದ್ರೆ ಅವಳ ಮೊಗವನ್ನ ತನ್ನತ್ತ ತಿರುಗಿಸ್ಕೊಂಡ ಸೌರಭ್, ಈಗ್ಲಾದ್ರೂ ಗುಡ್ ಮಾರ್ನಿಂಗ್ ಹೇಳ್ರಿ ಅಂತ ಮೃದುವಾಗಿ ಕೇಳ್ತಾನೆ. ಅವನ ಕಣ್ಣುಗಳನ್ನೇ ನೋಡೋ ನಿವೇದನ, ನೀವು ನನ್ನನ್ನ ಬಿಡಿ, ಮೊದ್ಲು ನನ್ನಿಂದ ದೂರ ಹೋಗಿ ಮತ್ತೆ ಹೇಳ್ತೀನಿ ಅಂದ್ರೆ ಅವಳ ನಡುವಿನ ಸುತ್ತ ಕೈ ಬಳಸಿ ಮತ್ತಷ್ಟು ತನ್ನ ಸನಿಹ ಸೆಳೆದುಕೊಂಡವನು, ಇಷ್ಟು ದೂರ ಇದ್ರೆ ಸಾಕಾ, ಈಗ ಗುಡ್ ಮಾರ್ನಿಂಗ್ ಹೇಳಿ ಅಂದಾಗ ಅಬ್ಬಾ, ನಿಮ್ದೊಳ್ಳೆ ಕಾಟ ಆಯ್ತು ನನಗೆ. ಗುಡ್ ಮಾರ್ನಿಂಗ್ ಅನ್ನೋ ವಿಷಯವನ್ನ ಇಟ್ಕೊಂಡು ಇಷ್ಟೆಲ್ಲ ಎಳಿತಾ ಇದ್ದೀರಾ ನೀವು ಅಂತ ನಗೋ ನಿವೇದನಾಳಿಗೆ, ನಾನು ಇದೇ ತರ ಕಣ್ರಿ ಸೌರಭ್ ಹಠಮಾರಿ ಅಂದಾಗ ನೀವು ಏನಂತ ಯೋಚನೆ ಮಾಡಿದ್ರಿ? ನಾನು ಹಠ ಮಾಡಿದ್ರೆ ಮುಗೀತು, ಒಟ್ನಲ್ಲಿ ನಾನು ಹೇಳೋದನ್ನ ಕೊಟ್ಟು ಹೋಗಿ ಅಂತಾನೆ ಮೊಂಡ ಸೌರಭ್. ಒಂದೆರಡು ನಿಮಿಷ ಅವನನ್ನೇ ನೋಡ್ದವಳು, ಹಾ ಅನು ಬಂದೆ ಅಂತ ಕೂಗಿದ್ರು. ಈಗಾಗ್ಲೇ ಅವಳ ಆಟ ಅರಿತಿದ್ರಿಂದ ಅವರು ಬರೋದಿಲ್ಲ ಅನು ಮೇಡಮ್, ನೀವು ಹೋಗಿ ಅಂತ ನಗ್ತಾನೆ ಸೌರಭ್. ಈಗ ಪೆಚ್ಚು ಮೋರೆ ಹಾಕಿದ ನಿವೇದನ, ಹಾಗಾದ್ರೆ ನೀವು ನನ್ನನ್ನ ಬಿಡಲ್ಲ ಅನ್ನಿ ಅಂತ ಕೇಳಿದ್ರೆ, ಬಿಡೋ ಪ್ರಶ್ನೆಯೇ ಇಲ್ಲ ಕಣ್ರಿ ಅಂದವನು ಅವಳ ಮೊಗದ ಸನಿಹ ತನ್ನ ಮೊಗವನ್ನ ತೆಗೆದುಕೊಂಡು ಹೋಗ್ತಾನೆ. ಅವನ ಆ ಸನಿಹ ಸ್ಪರ್ಶಕ್ಕೆ ನಿವೇದನಾಳ ಉಸಿರಾಟ ತನ್ನ ವೇಗವನ್ನ ಹೆಚ್ಚು ಮಾಡ್ಕೊಂಡಿತ್ತು. ಅವಳ ಎದೆ ಬಡಿತ ಕೂಡ ಹೆಚ್ಚಾಗಿತ್ತು. ಆದ್ರೂ ತನ್ನನ್ನ ಬಳಸಿ ಹಿಡಿದ ಅಂದಗಾರ ಹುಡುಗನ ತುಂಟಾಟಕ್ಕೆ ಸೋತವಳು ನಿಧಾನವಾಗಿ ಅವನ ಕೆನ್ನೆಗೆ ಮೃದುವಾದ ಮುತ್ತಿಡ್ತಾಳೆ. ಅವಳ ಜೀವನದ ಪ್ರಥಮ ಚುಂಬನವದು. ಪಾಪದ ಹೆಣ್ಣು ತನ್ನ ಜೀವನದ ನಲವತ್ತನೇ ವರ್ಷದಲ್ಲಿ ಮೊದಲ ಚುಂಬನದ ಅನುಭವ ಪಡಿತಾಳೆ. ಆದ್ರೆ ಅವಳ ವಿಷಯದಲ್ಲಿ ಅಲ್ಪ ತೃಪ್ತನಾದ ಸೌರಭ್ ಮತ್ತೊಂದು ಕೆನ್ನೆಯನ್ನ ಚಾಚಿದ್ರೆ, ಈ ಬಾರಿ ಯಾವುದೇ ವಿರೋಧ ಮಾಡದೆ ಆ ಕೆನ್ನೆಗೂ ಮುತ್ತಿಟ್ಟ ನಿವೇದನ ತಲೆ ತಗ್ಸಿ, ನಾನೀಗ ಹೋಗ್ಲಾ ಅಂತ ಕೇಳಿದ್ರೆ, ಹೋಗ್ಬಹುದು ಇರಿ ವೇದ, ಏನಿಷ್ಟು ಅರ್ಜೆಂಟು? ಮತ್ತೆ ನಾವಿಬ್ರು ಮಧ್ಯಾಹ್ನದ ನಂತರ ಅನು ಮೇಡಮ್ ಜೊತೆ ಬೆಂಗಳೂರಿಗೆ ಹೋಗಿ ಕೆಲ್ಸಕ್ಕೆ ರಿಸೈನ್ ಮಾಡಿ ಬರೋಣ ಅನ್ನೋ ಸೌರಭ್ಗೆ ಸರಿ ಎಂದವಳು ಅವನತ್ತ ನೋಡಿದಾಗ, ನಾನು ಸಹ ಒಮ್ಮೆ ನಿಮ್ಗೆ ಮುತ್ತು ಕೊಡ್ಬಹುದಾ, ಅದು ಸಹ ಇಲ್ಲಿಗೆ ಅಂತ ಅವಳ ತುಟಿಗಳನ್ನ ಅವನು ತನ್ನ ಹೆಬ್ಬೆರಳಿನಿಂದ ಸವರಲು, ಈಗೇನ್ ಹೇಳೋದು ಅಂತ ಯೋಚಿಸೋ ನಿವೇದನ ಒಂದೆರಡು ಕ್ಷಣಗಳನ್ನ ವ್ಯರ್ಥ ಮಾಡಿದ್ರು. ಬಳಿಕ ಅವನನ್ನ ಸ್ವೀಕರಿಸೋ ಮನಸ್ಸು ಮಾಡಿದ್ರಿಂದ ಇದೆಲ್ಲವೂ ಇನ್ಮುಂದೆ ಇದ್ದದ್ದೇ ಅಂದ್ಕೊಂಡು ಒಪ್ಪಿಗೆ ಕೊಡ್ತಾಳೆ. ಅಷ್ಟು ಸಾಕಿತ್ತು ತುಂಟನಿಗೆ. ಕೇಳಿದ್ದು ತುಟಿಗಳಿಗೆ ಆದ್ರೂ ಮೊದ್ಲೇ ಅವಳ ಮುಖದ ತುಂಬೆಲ್ಲ ತನ್ನ ತುಟಿಗಳ ಚಿತ್ತಾರ ಬರೆದು ಕೊನೆಯಲ್ಲಿ ಅವಳ ತುಟಿಗಳಿಗೆ ಲಗ್ಗೆ ಇಟ್ಟು ಕೆಲ ನಿಮಿಷಗಳವರೆಗೂ ಅವಳ ಅಧರಾಮೃತ ಸವದು ಕೊನೆಗೂ ಅವಳಿಗೂ ಬಿಡುಗಡೆ ಕೊಟ್ಟಿದ್ದ. ಆದ್ರೆ ಅವನ ದೀರ್ಘ ಚುಂಬನಕ್ಕೆ ಸ್ಪಂದಿಸೋ ಭರದಲ್ಲಿ ಅವನ ನಗ್ನ ಬೆನ್ನಿನ ಮೇಲೆ ನಿವೇದನಾಳ ಉಗುರು ಕೂಡ ತನ್ನ ಚಿತ್ತಾರ ಬರೆದಿತ್ತು. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.